ಸರ್ಕಾರಿ ನೌಕರರ ಚುನಾವಣೆ ಮೇಲೆ ರಾಜಕೀಯ ಕರಿನೆರಳು ಬಿದ್ದಿದೆ. ಚುನಾವಣೆಗೆ ಸ್ಪರ್ಧಿಸಿದ್ದ ಶಿವಮೊಗ್ಗ ತಹಶೀಲ್ದಾರ್ ಎತ್ತಂಗಡಿ ಮಾಡಲಾಗಿದೆ. ಶಿವಮೊಗ್ಗ ಕಾರ್ಯಕಾರಿ ಸಮಿತಿ ನಿರ್ದೇಶಕರ ಚುನಾವಣೆ ಆಗ್ತಾ ಇದೆ. ನಿರ್ದೇಶಕ ಸ್ಥಾನಕ್ಕೆ ತಹಶೀಲ್ದಾರ್ ವರ್ಸಸ್ ಎಸಿ ನಡುವೆ ಪೈಪೋಟಿ ಬಿದ್ದಿದೆ. ತಹಶೀಲ್ದಾರ್ ಗಿರೀಶ್ ಹಾಗೆ ಎಸಿ ಸತ್ಯನಾರಾಯಣ ಮಧ್ಯೆ ಪೈಪೋಟಿ. ಮಧು ಬಂಗಾರಪ್ಪ ಬಣದಲ್ಲಿ ಗುರುತಿಸಿಕೊಂಡಿದ್ದಾರೆ ಎಸಿ ಸತ್ಯನಾರಾಯಣ. ಷಡಕ್ಷರಿ ಬಣದಲ್ಲಿ ಗುರುತಿಸಿಕೊಂಡಿದ್ದಾರೆ ತಹಶೀಲ್ದಾರ್ ಗಿರೀಶ್. ಮಧು ಬಂಗಾರಪ್ಪ ಷಡಕ್ಷರಿ ನಡುವೆ ಮುಸುಕಿನ ಗುದ್ದಾಟ ಇದೆ. ಹೀಗಾಗಿ ಚುನಾವಣೆಗೆ ಸ್ಪರ್ಧಿಸಿದ್ದ ತಹಶೀಲ್ದಾರ್ ಗಿರೀಶ್ ಅವರನ್ನ ಎತ್ತಂಗಡಿ ಮಾಡಲಾಗಿದೆ. ಇಂದು ನಡೆಯುವಂತಹ ಸರ್ಕಾರಿ ನೌಕರರ ಸಂಘದ ಚುನಾವಣೆ ಸರ್ಕಾರಿ ನಿಯಮಾವಳಿ ಪ್ರಕಾರ ಐದು ವರ್ಷ ವರ್ಗಾವಣೆ ಮಾಡುವಂತಿಲ್ಲ. ಆದರೆ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದಾರೆ ಅನ್ನುವಂತಹ ಕಾರಣಕ್ಕೆ ತಹಶೀಲ್ದಾರ್ ಗಿರೀಶ್ ಅನ್ನ ಎತ್ತಂಗಡಿ ಮಾಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜೇಶ್. ರಾಜೇಶ್, ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ ತಹಶೀಲ್ದಾರ್ ಅನ್ನುವಂತ ಕಾರಣಕ್ಕೆ ಎತ್ತಂಗಡಿ ಮಾಡಿರೋದಾ, ಬೇರೆ ಏನಾದ್ರೂ ಕಾರಣ ಕಂಡು ಬರ್ತಾ ಇದೆಯಾ ರಾಜೇಶ್?
ಖಂಡಿತವಾಗಿಯೂ ಕೂಡ ಈಗ ನೀವೇನು ಹೇಳ್ತಿದ್ದೀರ ಅದೇ ನಿಜ. ಯಾಕಂದರೆ ಈಗಾಗಲೇ ಈ ತಹಸೀಲ್ದಾರ್ ಶಿವಮೊಗ್ಗ ಜಿಲ್ಲೆಗೆ, ಅದು ಶಿವಮೊಗ್ಗ ನಗರದ ತಹಸೀಲ್ದಾರ್ ಆಗಿ ಏನು ಕಾರ್ಯನಿರ್ವಹಿಸ್ತಿದ್ದಾರೆ, ಕಳೆದ ಒಂಬತ್ತು ತಿಂಗಳಾಗಿದೆ ಅಷ್ಟೇ. ಇನ್ನೂ ಕೂಡ ಅವರು ಒಂದು ವರ್ಷ ಕೂಡ ಕಳೆದಿಲ್ಲ. ಚುನಾವಣೆಯ ಸಂದರ್ಭದಲ್ಲಿ ಅವ್ರನ್ನ ಇಲ್ಲಿ ವರ್ಗಾವಣೆ ವರ್ಗಾವಣೆ ಮಾಡಲಾಗಿತ್ತು. ನಂತರದಲ್ಲಿ ಇವರ ಸ್ಥಾನಕ್ಕೆ ಬರಬೇಕಾಗಿದ್ದ ತಹಸೀಲ್ದಾರರು ಲೋಕಾಯುಕ್ತದ ಒಂದು ದಾಳಿಯ ಹಿನ್ನೆಲೆಯಲ್ಲಿ ಅವರು ಒಂದು ಅಮಾನತುಗೊಂಡ ಹಿನ್ನೆಲೆಯಲ್ಲಿ ಅವರು ಇಲ್ಲಿಗೆ ಬರಲಿಕ್ಕಾಗಿಲ್ಲ. ಹಾಗಾಗಿ ಇವರನ್ನು ಇದೇ ಹುದ್ದೆಯಲ್ಲಿ ಮುಂದುವರಿಸಲಾಗಿತ್ತು. ಇದು ನಡೆದಿರ್ತಕ್ಕಂಥದ್ದು. ಈಗ ಈ ಕಂದಾಯ ಇಲಾಖೆಯಿಂದ ಒಂದು ಚ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಚುನಾವಣೆ ನಡೀತಾ ಇದೆ. ಅದಕ್ಕೆ ನಿರ್ದೇಶಕರ ಸ್ಥಾನಕ್ಕೆ ಒಂದು ಸ್ಥಾನಕ್ಕೆ ಸ್ಪರ್ಧೆ ಮಾಡ್ಬೋದು. ಆದರೆ ತಹಸೀಲ್ದಾರ್ ಕಚೇರಿಯಿಂದ ತಹಸೀಲ್ದಾರು ಹಾಗೆ ಎ ಸಿ ಅವರು ಕೂಡ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇಬ್ಬರು ಅಂದರೆ ಈ ಕಂದಾಯ ಇಲಾಖೆಯ ಏನು ಕಚೇರಿ ಸಿಬ್ಬಂದಿಯಿಂದ ಸುಮಾರು ಐವತ್ತ ನಾಲ್ಕು ಐವತ್ತಾರು ಓಟ್ ಇದೆ. ಆ ಐವತ್ತಾರು ಓಟಿಗೆ ಇಬ್ಬರ ಸ್ಪರ್ಧೆಯಿಂದ ಹಿಡಿದು ಈಗ ಈ ಹಿನ್ನೆಲೆಯಲ್ಲಿ ತಹಸೀಲ್ದಾರ್ಗೆ ಸತ್ಯನಾರಾಯಣ ಎ ಸಿ ಏನಿದ್ದಾರೆ ಅವರು ಕೂಡ ಹೇಳಿದರು, ಇಲ್ಲ ನೀವು ಸ್ಪರ್ಧೆಯಿಂದ ಹಿಂಸರಿರಿ, ನಾನು ಅವಿರೋಧ ಆಯ್ಕೆ ಆಗ್ತೀನಿ ಅಂತ ಹೇಳಿ. ತಹಸೀಲ್ದಾರ್ ಇವರ ಮಾತನ್ನು ಕೇಳಲಿಲ್ಲ. ನಂತರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪನವರ ಬಳಿ ಹೋಗಿ ಇವರು ಈ ಥರ ಷಡಾಕ್ಷರಿ ಬಣದವರು, ರಾಜ್ಯಾಧ್ಯಕ್ಷರ ಬಣದವರು, ಅವ್ರು ಬೆಂಬಲಿತರು, ಹಾಗಾಗಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅವರಿಂದನೂ ಕೂಡ ಹೇಳಿಸುವ ಕೆಲಸವನ್ನು ಮಾಡಲಾಗಿತ್ತು.
Okay
ಆದರೂ ಕೂಡ ತಹಸೀಲ್ದಾರ್ ಹಿಂದೆ ಸರಿದಿರೋ ಹಿನ್ನೆಲೆಯಲ್ಲಿ ಇವತ್ತು ಪೈಪೋಟಿ ಬಿದ್ದಿದೆ. ಅದಕ್ಕೋಸ್ಕರ ಇವತ್ತು ತಾ ಇವತ್ತು ಚುನಾವಣೆ ನಡೀತಾ ಇದೆ ಈಗ. ಆದರೆ ನಿನ್ನೆನೇ ಅವರಿಗೆ ವರ್ಗಾವಣೆಯ ಆದೇಶವನ್ನು ಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಅವ್ರು ಚುನಾವಣೆ ಸ್ಪರ್ಧೆ ಮಾಡಬಾರ್ದು, ಇಲ್ಲಿಂದ ವರ್ಗಾವಣೆ ಆಗಬೇಕು ಅಂತ ಹೇಳಿ. ಆದರೆ ಒಂದು ಜಾಕ್ಪಾಟ್ ವ್ಯವಸ್ಥೆ ಇದೆ ಅಂತ ಹೇಳ್ಬೋದು. ಐದು ವರ್ಷಗಳ ಕಾಲ ಯಾರು ಈಗ ಮೊದಲನೇ ಬಾರಿಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ನಿರ್ದೇಶಕರಾಗಿ ಆಯ್ಕೆ ಆದರೆ ಅವರು ಐದು ವರ್ಷ ಅವ್ರನ್ನ ವರ್ಗಾವಣೆ ಮಾಡುವಂತಿಲ್ಲ ಅಂತ ಒಂದು ಸರ್ಕಾರಿ ನಿಯಮಾವಳಿ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ತಹಸೀಲ್ದಾರ್ ಗೆದ್ದರೆ ಅವರಿಗೆ ಟ್ರಾನ್ಸ್ಫರ್ ಇಲ್ಲ, ತಹಸೀಲ್ದಾರ್ ಒಂದು ವೇಳೆ ಸೋತ್ರೆ ಅವ್ರಿಗೆ ಟ್ರಾನ್ಸ್ಫರ್ ಗ್ಯಾರಂಟಿ ಅನ್ನೋ ಒಂದು ವ್ಯವಸ್ಥೆ ಇದೆ.
okay
ಹಾಗಾಗಿ ಇವತ್ತು ಭಾರಿ ಪೈಪೋಟಿ ನಡೀತಾ ಇದೆ. ಐವತ್ತಾರು ಓಟ್ಗಳಿಗೆ ಎ ಸಿ ವರ್ಸಸ್ ತಹಸೀಲ್ದಾರ್ ಅನ್ನೋ ಒಂದು ಬಹಳ ದೊಡ್ಡ ಮಟ್ಟದ ಪೈಪೋಟಿ ನಡೀತಿದೆ. ಇದಕ್ಕೆ ರಾಜಕೀಯ ಕರಿನೆರಳು ಮತ್ತು ರಾಜಕಾರಣಿಗಳ ಹಸ್ತಕ್ಷೇಪ ಕೂಡ ಹೆಚ್ಚಾಗಿರೋ ಹಿನ್ನೆಲೆಯಲ್ಲಿ ತೀವ್ರ ಕುತೂಹಲ ಕೆರಳಿಸಿದೆ ಅಂತಲೇ ಹೇಳ್ಬೋದು ಪ್ರಗತಿ.
Okay, thank you Rajesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.